Hi friends, welcome to Nandini cooking. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಬಳಿಯ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ಬಳಿಯ ರೊಟ್ಟಿ ಕಾಯಿ ಚಟ್ನಿ, ಅದು ಕಾಂಬಿನೇಷನ್ ಕಾಯಿ ಚಟ್ನಿ ಮಾಡಿದ್ದೀನಿ. ಇದು ತುಂಬ ಈಸಿ ಮೆಥಡಲ್ಲಿ ಬಳಿಯೋದು ತೋರಿಸ್ತೀನಿ. ನಾನು ಎರಡು ಮೆಥಡಲ್ಲಿ ಮಾಡಿ ತೋರಿಸ್ತಾ ಇರೋದು. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಆ ಮೆಥಡಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಬಳಿಯ ರೊಟ್ಟಿ ತೋರಿಸ್ತಾ ಇರೋದು. ಇದರಲ್ಲಿ ನಾನು ಈ ಬಟ್ಲಲ್ಲಿ ಎರಡು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಈಗ ಅದೇ ಬಟ್ಲಲ್ಲಿ ಒಂದು ಅರ್ಧ ಬಟ್ಲು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಕ್ವಾಂಟಿಟಿ ಕಮ್ಮಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದು ಬೇಗ ಕ್ವಿಕ್ಕಾಗಿ ಆಗುತ್ತೆ ಫ್ರೆಂಡ್ಸ್. ಏನು ಅರಿಬೇಕು, ಈ ಥರ ಒತ್ತಬೇಕು. ಈಗ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಪ್ರಮಾಣದಲ್ಲಿ ಎಲ್ಲ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಕ್ಲೀನಾಗಿ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ತಣ್ಣೀರು ತಗೊಳ್ಳಿ, ಬಿಸಿನೀರು ಹಾಕೋಕ್ಕೆ ಹೋಗಬೇಡಿ. ಇದು ಬಳಿಯ ರೊಟ್ಟಿ ಅಲ್ವಾ, ಒಂದು ಸ್ವಲ್ಪ ತಣ್ಣೀರೇ ಯೂಸ್ ಮಾಡಬೇಕು, ಬಿಸಿನೀರಲ್ಲ. ಈಗ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದೇ ಹದಕ್ಕೆ ಕಲಿಸ್ಕೊಳೋಣ. ಅಂದರೆ ಫಸ್ಟಿಗೆ ಒಂದು ಸ್ವಲ್ಪ ಗಟ್ಟಿ ಕಲಿಸ್ಕೊಬೇಕು, ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಹದದಲ್ಲೇ ಕಲಿಸ್ಕೊಬೇಕು. ಒಂದು ಸ್ವಲ್ಪ ಸ್ವಲ್ಪನೇ ನೀರು ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ಈ ರೀತಿಯಲ್ಲಿ ಕಲಿಸ್ಕೊಳ್ಳಿ. ಕಲಸೋ ಮೆಥಡಲ್ಲಿ ಇದೆ ರೊಟ್ಟಿ ಬಳಿಯೋದಕ್ಕೆ, ಯಾಕೆಂದರೆ ಕಬ್ಬಣದ ಹಂಚಲ್ಲಿ ನಾವು ಬಳಿಯೋದು ಇದು. ಈ ತವಾದಲ್ಲೇ ಹಾಕೋಕ್ಕೆ ಹೋಗಬೇಡಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಕಾಯಿ ಚಟ್ನಿಗಂತೂ ತುಂಬ ಸೂಪರಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ. ಈ ರೊಟ್ಟಿ ಮಾಡೋಕ್ಕೆ ಬರ್ದಿದ್ದವರು ಈ ಮೆಥಡಲ್ಲಿ ಮಾಡಿಕೊಂಡ್ರೆ, ನಾನು ಎರಡು ವಿಧಾನದಲ್ಲಿ ತೋರಿಸ್ತೀನಿ ಯಾವ ರೀತಿ ಬಳಿಬೇಕು ಅಂತ. ಕೈ ಸುಡುತ್ತೆ ಅಂತ ಏನಿಲ್ಲ ನೋಡಿ. ಈ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು, ಒಂಚೂರು ಗಂಟಾಗಲಿ ಏನು ಆಗಲ್ಲ ನೋಡಿ. ಈ ಹದದಲ್ಲೇ ಇರಬೇಕು. ಕರೆಕ್ಟ್ ಹದ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಒಂದು ten to fifteen minutes rest ಮಾಡೋಕ್ಕೆ ಬಿಡಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಿಡೋಣ. ಒಂದು ಲಿಡ್ನ ಕ್ಲೋಸ್ ಮಾಡಿ ಟೆನ್ ಮಿನಿಟ್ಸ್ ಬಿಟ್ಬಿಡೋಣ. ಟೆನ್ ಮಿನಿಟ್ಸ್ ಒಳಗೆ ನಾನು ಕಾಯಿ ಚಟ್ನಿ ಮಾಡ್ಕೊಂಡ್ಬಂದಿದ್ದೀನಿ. ಇದು ಸೈಡಿಗೆ ಇಟ್ಕೊಳ್ಳೋಣ. ಮಿನಿಟ್ಸ್ ಆಗಿದೆ, ನೋಡ್ತಾ ಇರ್ಬೋದು ನೋಡಿ. ಹಿಟ್ಟು ಒಂದೇ ಸಮ ಇದೆ, ನೀರು ಏನು ಅವಶ್ಯಕತೆ ಇಲ್ಲ, ಕರೆಕ್ಟಾಗಿದೆ. ಈ ಹದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮತ್ತು ನೀರು ಹಿಂಗೆ ಹಾಕ್ಕೊಬೇಕು.
ಈಗ ಲಿಡ್ನ ಓಪನ್ ಮಾಡಿ ನೋಡೋಣ. ಇದಕ್ಕೆ ಎಣ್ಣೆ ಹಚ್ಚಬೇಕು ಅಂತ ಏನಿಲ್ಲ, ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೋಡಿ. ನೀರು ಹಾಕ್ಕೊಳ್ಳಿ. ಇದು ಅನ್ನದ ಸೋಟಿರುತ್ತಲ್ಲ, ಅದರಲ್ಲಿ ಇನ್ನೊಂದು ಮೆಥಡ್ ನಾನು ತೋರಿಸ್ತಾ ಇರೋದು. ಹಿಂಗೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ ಒಂದು ಸೈಡಿಂದ. ಕೈಯಲ್ಲಿ ಬಳಿಯೋಕ್ಕೆ ಬರಲ್ಲ ಅಂದವರು ಈ ಥರ ಮಾಡ್ಕೊಬೋದು. ಎಷ್ಟು ಸ್ಪ್ರೆಡ್ ಮಾಡ್ತೀರೋ ಮಾಡ್ಕೊಬೋದು ತೆಳ್ಳಗೆ. ಅದು ಕೈ ಸುಡಿಯಲ್ಲ. ಇದು ಈಸಿ ಮೆಥಡ್ ಇದೆ. ಈ ಥರ ಸ್ಪ್ರೆಡ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಹೈ ಫ್ಲೇಮ್ ಇಟ್ಕೊಳ್ಳಿ. ಹಾಂ, ರೊಟ್ಟಿ ಬೆಂದಿದ್ರೆ ಮಾತ್ರ ಬರುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಬರಲ್ಲ. ಕೈ ಸುಡುತ್ತೆ ಅಂದರೆ ಈ ಮೆಥಡ್ ಯೂಸ್ ಮಾಡಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗೂ ಇರುತ್ತೆ. ತೆಳ್ಳಗೂ ಎಷ್ಟು ತೆಳ್ಳಗೆ ಬೇಕೋ ನೀವು ತೆಳ್ಳಗೆ ಮಾಡ್ಕೊಬೋದು, ಎಷ್ಟು ಅಗ್ಲಕ್ಕೆ ಬೇಕಾದ್ರೂ ಮಾಡ್ಕೊಬೋದು. ನೋಡಿ, ಇನ್ನೊಂದು ಸೈಡೆ ಈ ರೀತಿ ಬೇಯಿಸ್ಕೊಂಡಿದ್ದೀನಿ, ಸಾಕು ಫ್ರೆಂಡ್ಸ್. ಫೈನಲಿ ಬಳಿಯ ರೊಟ್ಟಿ ರೆಡಿ ಆಯಿತು. ಮತ್ತು ಕಾಯಿ ಚಟ್ನಿ ಮಾಡಿದ್ದೀನಿ ಕಾಂಬಿನೇಷನ್ನು. ಒಂದು ಸತಿ ಮಾಡಿ ನೋಡಿ ನಿಮ್ಮ ಮನೇಲೂ. ನನ್ನ ಚಾನಲ್ ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching my channel.